ನಿಮ್ಮ ಹೆಸರು ಹೇಳ್ಬಿಡಿ ಸರ್ ಈಗ.
ನಮ್ಮ ಹೆಸರು ರಾಜೇಶ್ ಅಂತ, ಊರು ಲಾಲ್ನಹಳ್ಳಿ, ಕೆ ಆರ್ ನಗರ ತಾಲೂಕು.
ಹಾಂ, ಊರು ಲಾಲ್ನಹಳ್ಳಿ, ಕೆ ಆರ್ ನಗರ ತಾಲೂಕು. ನಮ್ಮಲ್ಲಿ ಬಾಳೆ ಗಿಡ ತಗೊಂಡಿದ್ರಿ, V R organic nursery farm, K R Nagar.
ಹ್ಞೂ
Double nine zero two zero three eight nine three one ನಮ್ಮ ದೂರವಾಣಿ ಸಂಖ್ಯೆ. ಈಗ ಎಷ್ಟು ತಿಂಗಳಾಯ್ತು ಅಣ್ಣ ತಗೊಂಡು?
ಅಣ್ಣ, ಇದು ಎರಡು ತಿಂಗಳಾಗೈತೆ ಅಣ್ಣ. ಇದು ಎರಡು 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 ತಿಂಗಳು ಎರಡೂವರೆ ಅಂದರೆ ಗದ್ದೆ ನಾಟಿ, ಈಗ ಗದ್ದೆ ನಾಟಿ ಆದಮೇಲೆ ನೆಟ್ಟಿದ್ದು ನಾವು ಇದನ್ನ.
ಎರಡು ತಿಂಗ್ ಎರಡು ಎರಡರಿಂದ ಎರಡೂವರೆ. ಈಗ ಎಷ್ಟು ತಿಂಗಳಾಗದೆ ಅಂತ ಈಗ ಎಷ್ಟು ಎಲೆ ಲೆಕ್ಕ ಹಾಕಿ ಈಗ ನೋಡೋಣ.
ಈಗ ಎಲ್ಲ ಕೆಳಗಡೆ ಸೇರ್ಸಿ ಹಾಕ್ಬೇಕಿದ್ನ ಮೇಲ್ಗಡೆಯಿಂದ.
ಮೇಲ್ಗಡೆಯಿಂದ ಲೆಕ್ಕ ಹಾಕ ಬನ್ನಿ ಹೇಳ್ತೀನಿ ನಾನು. ಹಾಂ,
ಎರಡು ನಾಲ್ಕು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಐತೆ.
ಹದಿಮೂರು ಈ ಕಡೆ ಎರಡು ಹೋಗವೆ ನೋಡಿ, ಹದಿನಾಲ್ಕು ಹದಿನೈದು.
ಹದಿಮೂರು ಹಾಂ ಹದಿನೈದು.
ಅಂದರೆ ಈಗ ಇದಕ್ಕೆ ಎರಡೂವರೆ ತಿಂಗಳು ಗಿಡ ಇದು, ಆಯ್ತಾ?
ಹ್ಞೂ
ನೀವು ಏನೇನು ಮಾಡಿದ್ರಿ ಅಂದರೆ ಇಲ್ಲಿ ಅಡಿಕೆ ನೆಟ್ಟಿದ್ದೀರಿ.
ಅಡಿಕೆ ಮತ್ತು ಮೆಣಸಿಗೆ, ಒಂದು ಬಾಳೆ, ಒಂದು ಅಡಿಕೆ ಒಂದು ಬಾಳೆ ಮೆಣಸಿಗೆ.
ಹಾಂ, ಒಂದು ಬ ಒಂದು ಬಾಳೆ, ಒಂದು ಅಡಿಕೆ, ಅವೆರಡರ ಮಧ್ಯದಲ್ಲಿ ಮೆಣಸಿಗೆ ಮೆಣಸಿಗೆ ಈ ಇದು ಎರಡು ಸಾಲಿನ ಸಾಲಿಗೆ ಎಷ್ಟು ದೂರ ಆಯ್ತಣ್ಣ?
ಸಾಲಿನ ಸಾಲಿಗೆ ಎಂಟಡಿ ಐತೆ.
ಸಾಲಿನ ಸಾಲಿಗೆ ಎಂಟಡಿ ಮಾಡಿದ್ರಿ.
ಈ ಗಿಡದಿಂದ ಆ ಗಿಡಕ್ಕೆ ಎಂಟಡಿ ಐತೆ,
ಎಂಟಡಿಯಿಂದ ಈ ಗಿಡದಿಂದ ಈ ಗಿಡಕ್ಕೂ ಎಂಟಡಿ ಬರ್ತದೆ, ಎಂಟಡಿ ಬರ್ತದೆ.
ಎಂಟಡಿ ಬರ್ತದೆ. ಹಿಂಗೂ ಎಂಟಡಿ, ಹಿಂಗೂ ಎಂಟಡಿ.
ಹಾಂ, ಇಲ್ಲಿಗೆ ಅಡಿಕೆ ಮಾಡಿದಿರಿ, ಎರಡು ಟ ಮೆಣಸಿಗೆ ಮಾಡಿದಿರಿ.
ಹಾಂ, ಅಡಿಕೆ
ಆ ಎಂಟಡಿ ಸಾಲಲ್ಲಿ ಟೊಮೊಟೊ ಬೆಳೆದಿದ್ರಿ.
ಮಧ್ಯ ಮಧ್ಯದಲ್ಲಿ ಟೊಮೊಟೊ ಹಾಕಿದ್ದೀನಿ.
ಈಗ ಈ ಥರ ರೈತರು ಬೆಳ್ಕೊಂಡ್ರೆ ಲಾಸ್ ಆಗುತ್ತಾ ಈ ಥರ ಮಾಡ್ಕೊಂಡ್ರೆ?
ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇದು ಭಾಳ ಒಳ್ಳೆ ಬೆಳೆ ಇದು. ಈಗ ಈ ಟೊಮೊಟೊ ಐತಲ್ಲ, ರೈಟ್ ಏನಾರು ಸಿಕ್ಬಿಟ್ರೆ, ಈಗ ಇವತ್ತು ಇವತ್ತಿನ ರೈಟ್ ಹದಿನೇಳು ರೂಪಾಯಿ ಐತೆ, ಇಪ್ಪತ್ತು ರೂಪಾಯಿ ಸಿಕ್ಬಿಟ್ರೆ ಇದು ಈ ನಾವು ಬಾಳೆ ಗಿಡ ಬರೋದಕ್ಕೆ ಈ ದುಡ್ಡು ಬರ್ತದೆ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದ್ರೆ, ಈಗ ನಾವು ದೊಣ್ಣೆ ತಂತಿ ಹಾಕಿದೀವಿ.
ಹಾಂ
ಈ ಎರಡು ಕುಯ್ಲು ಮೂರು ಕುಯ್ಲು ಕೂದ್ಮೇಲೆ ಇದಕ್ಕೆ ಸೌತೆ ಹಾಕ್ತೀವಿ. ಸೌತೆ ಮತ್ತೆ ಬಿನಿಸ್ ಹಾಕ್ಬಿಡ್ತೀವಿ ಈ ದಾರಕ್ಕೆ, ಈ ತಂತಿಗೆ.
ಇದೇ ತಂತಿಗೆ ಸೌತೆ ಹಾಕ್ತೀರಿ.
ಇದೇ ತಂತಿಗೆ ಸೌತೆ ಬಿನಿಸ್ ಹಾಕ್ತೀವಿ. ಮತ್ತೆ ಇದನ್ನ ಟಿಲ್ಲರಲ್ಲಿ ಹೊಡ್ಕೊ ಹೊಡ್ಕೊಬಿಡ್ತೀವಿ ಇದನ್ನ.
ಹಾಂ ಹಾಂ ಹಾಂ
ಟಿಲ್ಲರ್ ಇದು ಕಾಯಿ ವೀಕ್ ಆದಾಗ ಬೇರ್ ಪಕ್ಕದಲ್ಲಿ ಬಿಟ್ರೆ ಏನು ಸಮಸ್ಯೆ ಆಗಿದಲ್ಲ ಮಿಷಿನ, ಅವಾಗ ಇದು ವೀಕ್ ಆಯ್ತದಲ್ಲ, ಮತ್ತೆ ಸೌತೆ ಹಾಕ್ಬಿಡ್ತೀವಿ ನಾವು ಇದೇ ಡ್ರಿಪ್ ಮಾಡಿರೋ ಡ್ರಿಪ್ಗೆ.
ಹಾಂ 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 ಹಾಂ
ನಮಗೆ ಒಂದು ಅನುಕೂಲ ಏನಂತ ಅಂದರೆ, ಈ ಬಾಳೆ ಗೊನೆ ಬರೋದಕ್ಕೆ ನಾವು ಎರಡು ಬೆಳೆ ಬೆಳ್ಕೊತೀವಿ, ಅದು ತಗೊಬಿಡ್ತೀವಿ.
ಎರಡು ಬೆಳೆ ಇದ್ರ ಖರ್ಚಿನಲ್ಲಿ ತಗೊಬಿಡ್ತೀರಿ. ಹಾಂ ಹಾಂ ಹ್ಞೂ
ಆಮೇಲೆ ಒಂದು ಏನಂದರೆ, ಈ ಬಾಳೆ ಗಿಡಕ್ಕೆ ನಾನು ಒಂದು ಸಲನೂ ಒಂದು ಆಲೆ ಮೂರು ಸಲ ಔಷಧಿ ಸ್ಪ್ರೇ ಮಾಡಿದ್ರಿ. ಹೆಂಗೆ ಅಂತ ಅಂತೀರಾ, ನಾವು ಟೊಮೊಟೊ ಹೊಡಿತೀವಲ್ಲ, ಆ ಅಕ್ರೋಬಿಟ್ಟು ಮತ್ತು ಸುಮಾರು ಒಳ್ಳೆ ಕ್ವಾಲಿಟಿ ಔಷಧಿನೇ ಸ್ಪ್ರೇ ಮಾಡಿದ್ದೀವಿ.
ಹಾಂ
ಇದನ್ನ ಸ್ಪ್ರೇ ಮಾಡ್ಕೋತಾ ಇದ್ದೀವಿ.
ಸ್ಪ್ರೇ ಮಾಡ್ಕೊತಾ ಇದ್ದೀರಿ. ಒಳ್ಳೆ ಟೊಮೊಟೊಗೆ ಮೆಣಸಿಗೆಗೆ ಏನು ಮಾಡ್ತೀರಿ ಅದನ್ನು ಅಲ್ಲಿಗೆ ಅಲ್ಗೊಂದು ರೌಂಡ್ ಸ್ಪ್ರೇ ಮಾಡ್ತೀರಿ.
ಅದನ್ನು ಇದಕ್ಕೆ ಸ್ಪ್ರೇ ಮಾಡ್ತೀವಿ.
ಗೊ ಗೊಬ್ಬರ ಅಂತ ಗೊಬ್ಬರ ಅಂತ ಏನಾದ್ರು ಕೊಟ್ಟಿದ್ದೀರಾ?
ಮೊನ್ನೆನೂ ಸ್ಪ್ರೇ ಮಾಡಿದ್ದೀನಿ ಇದಕ್ಕೆ. ಆಮೇಲೆ ಗೊಬ್ಬರ ಅಂತ ನಾನು ಏನು ಕೊಟ್ಟಿದ್ದೀನಿ ಅಂದರೆ, ಈ ಅಡಿಕೆ ಗಿಡ ಬಾಳೆ ಗಿಡದ ಮಧ್ಯೆ ಈ ಕಡೆ ಒಂದು ಮಂಕ್ರಿ, ಆ ಕಡೆ ಒಂದು ಮಂಕ್ರಿ ದನಿ ಗೊಬ್ಬರ.
ಹಾಂ
ನೀವೇನು ಹೇಳಿದ್ರಿ ಹಾಕ್ನೇ ಬೇಡಿ ಅಂತ ಹೇಳಿದ್ರಿ.
ಹಾಂ, ದೂರಕ್ಕೆ ಹಾಕಿ ಅಂತ ಹೇಳ್ತೀವಿ ಹಾಕಿದ್ರೆ.
ದೂರಕ್ಕೆ ಹಾಕಿ ನೀವು ಇಲ್ಲ ಒಂದು ಸ್ವಲ್ಪ ದಿನ ಗಿಡ ದಪ್ಪ ಗಂಟೆ ಹಾಕ್ಬೇಡಿ, ನಾನು ಮನಸ್ಸು ತಡಿದ್ದೀನಿ ಅಂದರೆ ಫಸ್ಟೇ ಹಾಕ್ಬಿಟ್ಟೆ.
ಹ್ಞೂ
ಆಮೇಲೆ ನೀವು ಒಂದ್ಸಲ ಏನು ಹೇಳಿದ್ರಿ, ಯೂರಿಯಾ ಮತ್ತು D A P ಹಾಕಿ ಅಂತ ಹೇಳಿದ್ರಿ.
D A P. ಹ್ಞೂ
ಆ ನಾಲ್ಕು ನಾಲ್ಕು ಕಾಳು ಉದುರಿಸಿರೋದು ಬಿಟ್ರೆ ಆಮೇಲೆ ಇನ್ನೊಂದ್ಸಲ ಒಂದ್ಸಲ ಹತ್ತೊಂಬತ್ತು ಹತ್ತೊಂಬತ್ತು ಒಂದು ಅರ್ಧ ಮೂಟೆ ಒಂದು ಮೂಟೆ ಉಳಿದಿತ್ತು ಟೊಮೊಟೊ ಹಾಕಿ, ಅದನ್ನ ಬಿಸಾಕಿದ್ರಿ.
ಹ್ಞೂ ಹ್ಞೂ ಹಾಂ, ಈಗ ಕೊಟ್ಟಿಗೆ ಗೊಬ್ಬರ ಹಾಕಿದ್ಮೇಲೆ ಚೆನ್ನಾಗಿ ಹಿಡಿತಾ ಇದೆ.
ಕೊಟ್ಟಿಗೆ ಗೊಬ್ಬರ ಹಾಕಿದ್ಮೇಲೆ ಈಗ ಕೊಟ್ಟಿಗೆ ಗೊಬ್ಬರ ಈಗ ಹಿಡಿತಾ ಇದೆ ಅದಕ್ಕೆ.
ಹ್ಞೂ ಹ್ಞೂ ಈಗ ನೋಡಿ ಆ ಎಲೆ ನೋಡಿ, ಆ ಎಲೆನಲ್ಲಿ ಬಣ್ಣ ತೋರಿಸ್ತಾ ನೋಡಿ ಕೆಳಗಡೆ, ಅದು ಬೂದಿ ಕೊಡಿ ಅಂತ, ಅದು ನೈಟ್ರೋಜನ್ನು ಫಾಸ್ಫರಸ್ಸು ಅದು ಗೊಬ್ಬರ ಕೊಡಿ ಅಂತ ಕೇಳ್ತಾ ಇದೆ.
ಆಮೇಲೆ ಡ್ರಿಪ್ ಮಾಡಿದೀವಿ. ಹ್ಞೂ ಹಾಂ ಹಾಂ
ಅದಕ್ಕೆ ತಕ್ಕಂತೆ ಕೊಡಬೇಕು ಬೇರು ಬಳ್ಳಿ ಬೆಳೆಯಲಿಕ್ಕೆ. ಈಗ ಇದ್ರ ಎರಡರ ಮಧ್ಯೆ ಟೊಮೊಟೊ ಮಾಡಿರೋದ್ರಿಂದ ಟೊಮೊಟೊ ತೆಗೆದು ಏನಂದರೆ ನೀವು ಬೀನ್ಸ್ ಏನೋ ಇದು ಹಾಕತ್ತೀನಿ, ಸೌತೆ ಹಾಕತ್ತೀನಿ ಅಂದರೆ.
ಬೀನೀಸು ಮತ್ತು ಸೌತೆ ಹಾಕೋತೀವಿ. ಇಷ್ಟೊತ್ತು ನಾವು ಟೊಮೊಟೊ ಹಾಕ್ತೀನಿ, ಸೌತೆನೇ ಹಾಕಿದ್ರೆ ಅಣ್ಣ ನನಗೆ ಒಳ್ಳೆ ದುಡ್ಡು ಆಗ್ಬಿಡೋದು ಈ ವರ್ಷ.
ಹಾಂ,
ಕಡಿಮೆ ಅದು ಮೂರು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಆಗ್ಬಿಡೋದು ಈಗ ನಾ ಈ ಮಾಡಿರೋ ಕೆಲಸಕ್ಕೆ.
ಬನ್ನಿ ಬನ್ನಿ ಹಂಗೆ ಬನ್ನಿ. ಹಾಂ, ಸೌತೆಗೆ.
ಹಾಂ, ಸೌತೆ ಹಾಕ್ಬಿಟ್ಟಿದ್ರೆ ಭಾಳ ಲಕ್ಕು ನನಗೆ.
ಹಾಂ ಹ್ಞೂ ಏನು ಮಾಡೋಕ್ಕಾಗಿಲ್ಲ, ಯಾವ್ದಾದ್ರು ಒಂದು ಸಿಗುತ್ತೆ ಅಂತ.
ನಾನೇ ತಪ್ಪು ಕೆಲಸ ಮಾಡ್ಕೊಬಿಟ್ಟೆ ನಾನು.
ಇದೇನೋ ಇದು ರೋಗ ಬಂದೈತಲ್ಲ, ಇದಕ್ಕೆ ಔಷಧಿ ಎಲ್ಲ ಹೊಡೆದಿದ್ದೀರಾ?
ಇಲ್ಲ, ಇದು ಅಕ್ರೋಬಿಟ್ ಮಾಡಿದ್ದೀನಿ, ತರಗು ಹೋಗ ಬಿದ್ಬಿಟ್ಟೈತೆ.
ಹಾಂ
ಅಕ್ರೋಬಿಟ್ ಮಾಡಿದ್ದೀನಿ, ಆದ್ರೂ ಇದು ತಡಿತಾ ಇಲ್ಲ. ಹಿಂಗೆ ಬನ್ನಿ, ಆ ಕಡೆ ಬೇಡ ಅಣ್ಣ, ಈ ಸಾಲಲ್ಲೇ ಬನ್ನಿ.
ಎಲ್ಲಿ ಈ ಸಲ ಹೋಗೋಣ. ಇದು ಚೆಂಡುನು ಹಾಕಿದ್ರಿ ಒಳಗಡೆ, ಅದು ರೋಗಗಳು ಅವಾಯ್ಡ್.
ಈ ಸಲ ಆ ಚೆಂಡುನು ಹಾಕಿದ್ದೀನಿ ಅಂದರೆ ಈ ರೋಗ ಬರಬಾರ್ದು ಅಂದ್ಬಿಟ್ಟು ಒಂದೊಂದಿದ್ದು ಅದನ್ನು ಹಾಕಿದ್ವಿ.
ಹಾಂ, ಬಟ್ ಶೀತ ಜಾಸ್ತಿ ಮಾಡಿದಿರಿ.
ಶೀತ ಅಂದರೆ ನಮ್ಮದು ಗದ್ದೆ, ಗದ್ದೆ ರೀ ಶೀತ ಇದ್ರೆ ಈ ನೀರಿಂದ ಶೀತ ಆಗಿಲ್ಲ ನಮ್ಮದು, ಈ ಮಳೆ ಊದಿರೋದ್ರಿಂದ ಶೀತ.
ಹಾಂ,
ನೀರು ಯಾವ ಕಾರಣಕ್ಕೂ ಶೀತ ಆಯ್ತಿದ್ದಿಲ್ಲ, ಈ ಮಳೆ ಬಿದ್ದಿರೋದ್ರಿಂದ ಶೀತ ಆಗತ್ತೆ
ಶೀತ ಇದೆ. ಹಾಂ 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 ಹ್ಞೂ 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 ಈಗ ರೈತರಿಗೆ ಅನುಕೂಲ ಆಗುತ್ತೆ.
ಮಾತ್ರ. ನಾವು ಒಂದೇ ಒಂದು ಗಿಡ, ನಾವು ಇವ್ರು ಕೊಟ್ಟಿರೋ ಗಿಡದಲ್ಲಿ ಒಂದು ಗಿಡ ಸತ್ತಿಲ್ಲ ನಮ್ಮದು.
ಆಮೇಲೆ ಇಲ್ಲಿ ಹಾಂ ಇದು ಇದು ನೋಡಿ ಅಣ್ಣ, ಇದನ್ನು ಇದನ್ನು ತೋರಿಸಿ ಇದನ್ನು. ಆಯ್ತು, ಇದು ಗೊಬ್ಬರ ಮೇಲ್ ಬಿದ್ದು ಹಿಂಗೆ ಸುಟ್ಟೋಗಿರೋದು.
ಹಾಂ ಹಾಂ ಗೊಬ್ಬರ ಗೊಬ್ಬರ ದೂರಕ್ಕೆ ಹಾಕಿದ್ವಿ.
ಗೊಬ್ಬರನ ದೂರಕ್ಕೆ ಹಾಕಿ ಅಂದಾಗ ಹಾಕ.
ಆಮೇಲೆ ಒಂದು ಏನಂದರೆ ನೀವು ಹೇಳೋ ಥರ ಸುತ್ತ ರಂಗಲೆ ಬುಡ್ಡಿನ ನಾನು ನಾನು ದಿಮಾಕ್ನಲ್ಲಿ ಬಿಸಾಕ್ಬಿಟ್ಟೆ.
ಹಾಂ ಹಾಂ ಹಿಂಗೆ ಹಿಂಗೆ ಹಾಕು ಒಂದು ಕಡೆ ಕಳೆ ಔಷಧಿನೂ ಬಿದ್ದಿರೋದು.
ಆಮೇಲೆ ಅದು ಏನಾಗಿದೆ ಅಂದರೆ ಕಳೆ ಔಷಧಿ ಬಿದ್ದುಬಿಟ್ಟಿರೋದು ಅದು. ಹಾಂ, ಕಳೆ ಔಷಧಿ ಬಿದ್ದಿರೋದು ಅದು.
ಹಾಂ, ಈ ಕಳೆ ಔಷಧಿ ಯಾವ್ದು ಹೊಡೆದಿರೋದು ಇಲ್ಲಿಗೆ?
ಇನ್ನೇನು ಇದಕ್ಕೆ ಈ ಟೊಮೊಟೊ ಈ ಏನು ಎಫೆಕ್ಟ್ ಆಗ್ಬೇಕು, ಮೆಣಸಿನ ಗಿಡನೂ ಹೋಗಿಲ್ಲ ನೋಡಿ ಬಿದ್ದಿರೋದಕ್ಕೆ.
ಮೆಣಸು ಗಿಡ ಹೋಗಿಲ್ಲ, ಹೌದು. ಹ್ಞೂ ಹ್ಞೂ
ಹಾಂ, ಅನ್ ಆ ಥರ ಪರ್ಸೆಂಟೇಜ್ ಕಮ್ಮಿ ಇರೋದು ಹೊಡೆದಿರೋದು ಇದನ್ನ.
ಹಾಂ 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 ಅದ್ರ ಹೆಸ್ರು ಏನಾದ್ರು ಗೊತ್ತಾ?
ಅಲ್ಲ ಐತೆ ಅಲ್ಲಿ ಡಬ್ಬ ಇಟ್ಟಿದ್ದೀನಿ ಕೆಳಗಡೆ.
ಹಾಂ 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 ಯಾಕೆಂದರೆ ರೈತರಿಗೆ ಅನುಕೂಲ ಆಗುತ್ತೆ ಅದು.
ಅದೇ ಸರ್, ಇದು ಕಳೆ ಔಷಧಿ ಹೊಡಿತಿದ್ದಿಲ್ಲ. ಈಗ ನಾಳೆ ಏನು ಮಾಡ್ತೀವಿ ಅಂದರೆ ಪಿಕಾಸಿ ತಗೊಂಡು ನೋಡಿ ಇದು ಕೆತ್ತಿ ತೆಗೆದ್ಬಿಟ್ಟು ಈ ಇದೆಲ್ಲ ತೆಗೆದ್ಬಿಡ್ತೀವಿ ಇದನ್ನ.
ಹ್ಞೂ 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 ಇರಲಿ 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 ಇರಲಿ.
ಪಿಕಾಸಿ ಇದ್ರೆ ತೋರಿಸ್ತೀನಿ ಇಲ್ಲಿ ಯಾವ ಥರ ಅಂತ. ಇದೆಲ್ಲ ನೀಟ್ ಮಾಡ್ಬಿಡ್ತೀವಿ ಇದನ್ನ.
ಹಾಂ, ಇದು ಯಾಕೆಂದರೆ ರೈತರಿಗೆ ಅನುಕೂಲ ಆಗುತ್ತೆ. ಎರಡು ಅಂತರ ಬೆಳೆ ಬೆಳ್ಕೊಳ್ಳೋಕ್ಕೆ ದುಡ್ಡು ಜಾಸ್ತಿ ಆಯಿತು, ದುಡ್ಡು ಜಾಸ್ತಿ ಆಯಿತು ಇದು.
ಹ್ಞೂ ಬಾ ಭಾಳ ಭಾಳ ಒಳ್ಳೆ ಸರ್. ಸರ್ ನಾನು ಏನು ಮಾಡ್ಬೇಕಂದ್ರೆ ಕಡಲೆಕಾಯಿ ಬೆಳಿಬೇಕು ಅಂತ ಮಾಡಿದೆ ಒಂದಲ್ಲ ಒಂದು.
ಹ್ಞೂ
ಆಮೇಲೆ ಇದು ಹೂಜಿ ಡಬ್ಬ ಅಂತ ಇದು, ಇದನ್ನು ಹಾಕಿದ್ರೆ ಒಂದೇನಪ್ಪ ಅಂತ ಅಂದರೆ ಈ ಹೂಜಿ ಹಣ್ಣು ಕಾಯಿ ಬಂದಾಗ್ಲೂ ಇದು ಇನ್ನೂರ ಇನ್ನು ಇನ್ನೂರು ರೂಪಾಯಿ.
ಹಾಂ, ಅದು ಹೇಳಿ ಇದು. ಹಾಂ ಹಾಂ ಹಾಂ
ಇದು ಒಳಗಡೆ ಒಂದು ಬಿಸ್ಕೆಟ್ ಐತೆ, ಅದು ಐವತ್ತು ರೂಪಾಯಿ.
ಹಾಂ ಹಾಂ
ಈ ಡಬ್ಬ ತಗೊಂಡ್ರೆ ಒಂದೂವರೆಯಿಂದ ಎರಡು ವರ್ಷ ಬರ್ತದೆ.
ಹಾಂ ಹ್ಞೂ
ಇದನ್ನು ನ್ಯಾತಾಕ್ಬಿಟ್ರೆ ಈ ಹೂಜಿ ಬಾಳೆ ಗಿಡಕ್ಕೆ ಮತ್ತು ಟೊಮೊಟೊಗೆ ಎಲ್ಲ ಹತ್ಕೊ ಆಯ್ತದೆ.
ಹ್ಞೂ
ಇದು ಅದು ಹೂಜಿ ಅವೇ ಬಿದ್ದಿರೋದು, ಆ ಹೂಜಿ, ಆ ನೀರದು ನೀರು ಬಿಸ್ಕೆಟು ಮತ್ತು ಓಲ್ ಐತೆ, ಅದ್ರ ಸ್ಮೆಲ್ಗೆ ಅದು ಒಳಗಡೆ ಹೋಯ್ತದೆ.
ಇದೇನಿದು? ಅಲ್ಲಲ್ಲ, ಇದು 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 ನೀರಾ? ಇದು ನೀರು. ಇದು ಹೂಜಿಗೆ ಬೇಕಾದ ಬಿಸ್ಕೆಟು. ಆ ಹೂಜಿನ ಆ ಆ ಹೂಜಿನ ಆ ಹೂಜಿನ ಎಳಿಲಿಕ್ಕೆ ಗಮನವನ್ನು ಸ್ಮೆಲ್ ಬಿಡುತ್ತೆ ಇದು ಈ ಬಿಸ್ಕೆಟು.
ಹಾಂ, ಎಳಿಲಿಕ್ಕೆ ಸ್ಮೆ ಆ ಬಿಸ್ಕೆಟ ಸ್ಮೆಲ್ ಐತೆ.
ಆ ಬಿಸ್ಕೆಟಲ್ಲಿ ಆ ಸ್ಮೆಲ್ಗೆ ಈ ಹೋಲ್ ಏನಿದೆ, ಈ ಹೋಲ್ನಲ್ಲಿ ಈ ಈ ಹೋಲ್ನ ಒಳಗಡೆ ಹೋಗಿ ಆ ಇನ್ನು ಬರೋಕ್ಕಾಗಲ್ಲ, ದಾರಿ ಗೊತ್ತಾಗಲ್ಲ.
ಆ ಓಲೊಳಗಡೆ ಹೋಗಿ ಅದು ನೀರೊಳಗಡೆ ಬೀಳ್ತದೆ. ಆ ಓ ಓಲ್ನೊಳಗಡೆ ಹೋದ್ರೆ ಇನ್ನು ಬರೋಕ್ಕಾಗೋದಿಲ್ಲ ಇನ್ನದು.
ಆ ಸ್ಮೆಲ್ಗೆ ಏನು.
ಹಾಂ, ಆ ನೀರೊಳಗಡೆ ಬೀಳ್ತದೆ ಹೂಜಿ.
ಹಾಂ, ಇಲ್ಲೇನ.
ಒಂದೇನಂದರೆ ಬಾಳೆ ಗೊನೆ ಬಂದಾಗ ಹಾಕಿದ್ರೆ ಭಾಳ ಅನುಕೂಲ ಇದನ್ನ.
ಹ್ಞೂ
ಒಂದು ಯಾಕೆ ಅಂತ ಅಂದಿರಾ, ಹೂಜಿ ಯಾವುದೇ ಕಾರಣಕ್ಕೂ ಕಾಯಿ ಬೀಳೋದಿಲ್ಲ, ಬಿದ್ದರೂ ಮುಗಿದ ಕತೆ.
ಹ್ಞೂ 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 ಇದರಲ್ಲಿ ಎರಡು ಹೋಲ್ ಇದೆ. ಎಷ್ಟಣ್ಣ ಇದು ರೇಟ್ ಎಷ್ಟಣ್ಣ?
ಹಾಂ, ನಾಲ್ ಇದು ಈ ಬಿಸ್ಕ್ ಒಳಗಡೆ ಇರೋ ಬಿಸ್ಕೆಟು ಐವತ್ತು ರೂಪಾಯಿ, ಈ ಡಬ್ಬ ನೂರು ರೂಪಾಯಿ.
ಒಂದು. ಹಾಂ ಅಣ್ಣ, ಇದು ಇದು ಇದನ್ನು ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಹಾಕಿದ್ರಿ ಹೇಳಿ?
ಇದು ನೂರೈವತ್ತು ರೂಪಾಯಿ ಎರಡರಿಂದ. ಇದು ಯಾ ಈ ಯಾವ ಟೈಮಲ್ಲಿ ಅಂದರೆ ಈಗ ನಾನು ಹಾಕಿ ಎಂಟು ದಿನ ಆಗೈತೆ ಇದನ್ನ.
ಹ್ಞೂ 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 ಈ ಕಡೆ ಬನ್ನಿ.
ಯಾತಕ್ಕೆ ಹಾಕಿದ್ದೀನಿ ಅಂದರೆ ಈ ಟೊಮೊಟೊಗೆ ಮೇಲ್ಗಡೆ ಕಾಯಿಗೆ ಹೂಜಿ ಬೀಳಬಾರ್ದು ಅಂತ, ಟೊಮೊಟೊ ಕಾಯಿಗೆ ಹೂಜಿ ಬೀಳಬಾರ್ದು ಅಂತ.
ಹಾಂ ಹಾಂ ಹಾಂ
ಈ ಆಲ್ರೆಡಿ ಒಂದೊಂದು ಡಬ್ಬದಲ್ಲಿ ಎಂಟೆಂಟು ಹತ್ತತ್ತು ಹೂಜಿ ಬಿದ್ದೈತೆ.
ಹಾಂ ಹಾಂ ನೋಡಿ, ಇದು ಹೂಜಿ ಕೆಳಗಡೆ ಒಳಗಡೆ ಕಾಣಿಸ್ತಾ ಐತೆ ಅದು.
ಆ ಹೂಜಿ ಹಾಂ ಆ ಸ್ಮೆಲ್ಗೆ ಬಂದು ಅದು ಒಳಗಡೆ ಹೋದರೆ ಆ ಸಂತಾನೋತ್ಪತ್ತಿ ಮಾಡೋದಿಲ್ಲ ಅದು.
ಹ್ಞೂ ಹೌದೌದು, ಬಿದ್ದೈತೆ ಅದ್ರ ಒಳಗಡೆ.
ಹೆಣ್ಣು ಹೂಜಿ ಬಂದು ಗಂಡು ಹೂಜಿ ಎರಡು ಬಿದ್ದೈತೆ ಅದ್ರ ಒಳಗಡೆ.
ಈಗ ಅದರಿಂದ ನಿಮಗೆ ಹೂಜಿ ಹೊಡೆಯೋದು, ಟೊಮೊಟೊಗೆ ಹೂಜಿ ಹೊಡೆಯೋದು.
ಹೂಜಿ ಟೊಮೊಟೊ ಹೂಜಿ ಹೊಡೆಯೋದು ತಪ್ತದೆ. ಆಮೇಲೆ ಈ ಗಿಡಕ್ಕೂ ಬಂದು ಕೀಟ ಹಾಕೋದಿಲ್ಲ, ಕೂತ್ಕೊಳ್ಳೋದಿಲ್ಲ ಗಿಡಕ್ಕೂ.
ಇದು ಟೋಟಲಾಗಿ ಎಷ್ಟು ಮಾಡಿದ್ರಣ್ಣ ಇಂಥವ ಈ ಈ ಜಮೀನಿಗೆ?
ಇದು ಒಂದು ಎಕರೆಗೆ ಹಾಕಬೇಕಾಗಿರೋದು ಮೂರರಿಂದ ನಾಲ್ಕು.
ಹಾಂ ಹಾಂ,
ನಾನು ಇಪ್ಪತ್ತು ಹಾಕಿದ್ದೀನಿ, ಇರಲಿ ಅಂತವ.
ಇರಲಿ ಅಂತ ಎಕ್ಸ್ಟ್ರಾ ಹಾಕಿದ್ರಿ. ಹಾಂ ಹಾಂ.
ಆಮೇಲೆ ಇದು ಮೂರು ತಿಂಗಳು ಬರ್ತದೆ ಒಂದು ಬಿಸ್ಕೆಟು. ಆ ಬಿಸ್ಕೆ ಆಮೇಲೆ ಒಂದು ಏನಂತಂದರೆ ಇದು ಒಳಗಡೆಗೆ ವೇಸ್ಟ್ ಆಯಿಲು ಕೈ ಎಣ್ಣೆ ಹಾಕಬೇಕು, ಒಂದು ಹತ್ತು ಮಿಲಿ ಹದಿನೈದು ಮಿಲಿಯ.
ಮೂರು ತಿಂಗಳು. ಹಾಂ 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 ಹಾಂ
ಅದು ಹಾಕಿದ್ರೆ ಒಳಗಡೆ ಬಿದ್ದಿದ್ದು ಹಾರಕ್ಕಾಗೋದಿಲ್ಲ. ಈ ಗಾಡಿ ಇಂಜಿನ್ ಆಯಿಲ್ ವೇಸ್ಟ್ ಆಯಿಲ್ ಇರ್ತದಲ್ಲ, ಅದು ಹಾಕ್ಬೇಕು.
ಹಾಂ ಹಾಂ ಹಾಂ.
ತಂದಿಟ್ಟಿದ್ದೀನಿ ನಾನು, ಹಾಕಿಲ್ಲ ನಾನು.
ವೇಸ್ಟ್ ಆಯಲ್ಲು ಹಾಂ, ಅದ್ರ ಜೊತೆಗೆ ನೀರು ಹಾಂ ಹಾಕ್ಬಿಟ್ಟು ಬಿಸ್ಕೆಟ್ ಹಾಕ್ಬಿಟ್ಟು ಇದನ್ನ ಹಾಕ್ಬಿಡೋದು ಅಷ್ಟೇ.
ವೇಸ್ಟ್ ಆಯಿಲ್ ಒಂದು ಸ್ವಲ್ಪ ಹಾಕ್ಬಿಟ್ರೆ ಅದು ಬಿದ್ದ ನೀರು, ಇಷ್ಟು ನೀರು ಬಿಸ್ಕೆಟ್ ಹಾಕ್ಬಿಟ್ಟು ಇಲ್ಲ ಈ ಥರ ನೋಡಿ ಇಲ್ಲಿ ಇದು ಬಿಸ್ಕೆಟೇ ಸಪ್ರೇಟು ಇರ್ತದೆ, ಈ ಥರ ಇರ್ತದೆ.